ಬಲಿಜ ಸಮಾಜ, ಬಲಿಜ ಸಮಾಜ ಬೇಕೆ? ನಮ್ಮ ಹೆಣ್ಮಕ್ಳು ಬೀದಿಗೆ ಇಳಿದಿದ್ದಾರೆ. ಯಾಕೆ ಬಲಿಜ ಸಮಾಜ ನಿಮಗೆ ಕಾಣ್ತಾ ಇಲ್ವಾ? ಬಲಿಜ 1200 ರೂಪಾಯಿ ಟಿಕೆಟ್ ತಗೊಂಡು ಬಾಹುಬಲಿ ಪಿಕ್ಚರ್ ನೋಡಿ ಎಂಜಾಯ್ ಮಾಡಕ್ಕಾಗುತ್ತೆ? ನಮ್ಮ ಬಲಿಜ ಸಮಾಜದ ಮಹಿಳೆಯರೆಲ್ಲರೂ ಬೀದಿಗೆ ಬಿದ್ದಿದ್ದಾರೆ. ಬೀದಿಯಲ್ಲಿ ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಕಷ್ಟಗಳನ್ನ ಅನುಭವಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಸವಲತ್ತಿಲ್ಲ, ಹಾಸ್ಟೆಲ್ ಸವಲತ್ತಿಲ್ಲ. ಆರ್ಥಿಕವಾಗಿ ನಾವು ಹಿಂದುಳಿದಿದ್ದೀವಿ. ಯಾಕೆ ನಾವು ಹಿಂದುಳಿದ ವರ್ಗದಲ್ಲಿ ಇದ್ದು ಕೂಡ ನಮಗೆ ಗೌರ್ಮೆಂಟ್ ಇಂದ ಸವಲತ್ತಿಲ್ಲ. ಈ ಎಲ್ಲ ಸವಲತ್ತನ್ನ ನೀವು ಕೂತ್ಕೊಂಡು ನೀವು ಪಿಕ್ಚರ್ ನೋಡ್ಕೊಂತ ನೀವೇ ಹೆಂಡತಿ ಮಕ್ಕಳ ಜೊತೆಗೆ ಎಂಜಾಯ್ ಮಾಡಿದ್ರೆ ನಮ್ಮ ಹೆಣ್ಮಕ್ಳೆಲ್ಲ ಬೀದಿಗಿಳಿಬೇಕಾ? ನಮ್ಮ ಮಕ್ಕಳನ್ನ ಹೆಂಗ ಓದಿಸ್ಬೇಕು? ಹೆಂಗ ಅವ್ರನ್ನ ಗೌರ್ಮೆಂಟ್ ಸರ್ಕಲ್ನ ಬ್ಲಾಕ್ ಮಾಡಿ ಬಸ್ಸನ್ನ ನಿಲ್ಲಿಸ್ರಿ, ನಿಲ್ಲಿಸಿ ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ, ಹೇಳಿ ಕಾರ್ಯಕ್ರಮನ ಮುಂದುವರಿಸ್ರಿ.
ಜಾತಿ ಗಣತಿ ಮಾಡಿದ್ದಾರೆ. ಆ ಜಾತಿ ಗಣತಿಯಲ್ಲಿ ಬಹಳಷ್ಟು ಜನ ನಮ್ಮ ಬಲಿಜ ಜನಾಂಗದವರು ತುಂಬಾ.
ಹಲೋ, ನಮಸ್ಕಾರ. ಬಲಿಜ ಬಂಧುಗಳೇ, ಈ ಸರ್ಕಲ್ ಸುತ್ತ ಎಲ್ಲ.